ಉತ್ತಕೊಂಡ ಪತ್ತಲ ಕಟ್ಟಿಕೊಂಡ ಚಪಲ ಸುದ್ದಿ ಬಂದೆ ನಮ್ಮ ಹಿತ್ತಲ, ಬಂದು ನೋಡ ಸುತ್ತಮುತ್ತಲ, ಅಮ್ಮ ಹೂವ ಶಿಕಾರಿ ಕತ್ತಲ. ಅರೆ ನೈನೋ ಮೇ ಸಪುನ ಸಪನೋ ಮೇ ಸಜನ, ಸದಿನ ಪೆ ದಿಲ್ ಗಯ, ಸದಿನ ಪೆ ದಿಲ್ ಗಯ, ಸದಿನ ಪೆ ದಿಲ್ ಗಯ. ಅರೆ ಕನಸಲ್ಲೂ ನೀನೆ ಮನಸ್ಸಲ್ಲೂ ನೀನೆ ಎಲ್ಲೆಲ್ಲೂ ತುಂಬಿರುವೆ, ನನ್ನಂಗೈ ಕಾದಿರುವೆ ಮನದಲ್ಲಿ ತುಂಬಿರುವೆ. ಓಣ್ಯಾಗ ಮಂಚ ಮಂಚದ ಮೇಲೆ ಗಾದೆ, ಗಾದೆ ಮ್ಯಾಗ ನಾ ಪೋರಿ, ಒದ್ದಾಡತೈತಿ ನಿನ್ನ ಹೋರಿ, ಒದ್ದಾಡತೈತಿ ನಿನ್ನ ಹೋರಿ. ಅಲ್ರಿ, ಚಿತ್ತಿ ಮೇಳಗ ಹೆಂಗ ಯಾಡ ಹೆಣ್ಣಾಗಿ ಒಂದ್ ನಾಯಿ ಗಂಡ ಗಂಟೆ ಬೀಳುತ್ತ, ಹಂಗ ನನಗೆ ಯಾಡ ಗಂಡ ಗಂಟೆ ಬಿದ್ದವ್ರಿ. ಹೌಲ್ಲ, ಹೊರಾಗ ಹೊಂಟ್ರ ಸಾಕು, ಇತ್ತ ಹೋದ್ರ ನರ್ಸ ಗಂಟೆ ಬೀಳ್ತಾನೆ, ಇತ್ತ ಹೋದ್ರ ನರಹರಿ ಗಂಟೆ ಬೀಳ್ತಾನೆ. ಇವ್ರಿಬ್ರೊಳಗ ನಾ ಯಾರ ಮದ್ವೆ ಆಗ್ಬೇಕು? ಆದ್ರೂ ಏನ ಹೇಳ್ರಿ, ಪ್ರೀತಿ ಮಾಡಿದ್ರ ಒಬ್ಬರು ಮಾಡ್ಬೇಕು, ಇಬ್ಬಿಬ್ರು ಒಟ್ಟ ಪ್ರೀತಿ ಮಾಡಬಾರ್ದು. ಇದು ಹೆಂಗಾಗತ್ತ ಗೊತ್ತೇನ್ರಿ? ಡಬ್ಬಲ್ ಡ್ರೈವರ್ ಕೈಯಾಗ ಸಿಂಗಲ್ ಬಸ್ ಸಿಗಂಗಾಗೈತ್ರ ನಮ್ಮ ಪರಿಸ್ಥಿತಿ. ನಾ ಯಾರ ಮದ್ವೆ ಆಗ್ಲಿ ಇವತ್ತೆ? ಅವನಾಗ್ಲೆ ನಾ ನಿನ್ನ ಆಗ್ಬೇಕಂತ ನಾ ಮಾಡ್ದೆ ಕಾಕ, ನೀ ನೋಡಿದ್ರ ಅವನಾಗಂತಿ. ಇವತ್ತೇನಾರ ಯಾಕಾಗ್ಲಿ ರೀ, ಇಬ್ರೊಳಗ ಒಬ್ಬರ ಮದ್ವಿ ಮಾಡ್ಕೊಂಡ ಹೋದ್ರಾತು. ಯಾರ ಮದ್ವೆ ಆಗ್ಲಿ?
ನಾನಿದ್ದೀನಲ್ಲೇ ಮೈಸೂರು ಸಂಸ್ಥಾನದ ಮಹಾರಾಜ ಇದ್ದಂಗದೀನಿ.
ನಿದ್ದೆ ಬಂತ ನನಗೆ ಇವನು ಮಾರಿ ನೋಡಿ. ನೀನ್ಯಾ ಮೈಸೂರು ಮಹಾರಾಜ ಲೇ, ನಿನ್ನವನ ಪೋತ ರಾಜ ಮಾರಿ ನೋಡಿ ಅಂದೆ. ನಾ ಮೈಸೂರು ಮಹಾರಾಜ, ನಾ ಮೈಸೂರು ಮಹಾರಾಜ.
ಏ ಹಂಗ್ಯಾಕೆ ಬಂದೈತಿ? ಚಂದ ಹೇಳು.
ಯಪ್ಪ, ನಿನ್ನ ಮಾರಿ ನೋಡಿದ್ರ ಸಾಕು, ನಾಂದ ಮುಚ್ಕೊಂಡು ಬರ್ತೈತ್ ಹಂಗ.
ಹಾ, ಏನು ಮುಚ್ಕೊಂಡು ಬಿಡ್ತೈತಿ ನಿಂದು?
ಮುಗುದ್ ಮೇಲಿರೋ ಸೀರೆ ಸೆರಗ. ಮದ್ವೆಯಾಗ ಹುಡುಗನ ಮುಖ ಹೆಂಗಿರ್ಬೇಕು? ಮುರಿದ್ಕೊಂಡಿದ್ದ ಹಂಗ ಅರಳಿ ನಿಂತಿರ್ಬೇಕಪ್ಪ, ಹಂಗಿರ್ಬೇಕು ಮದ್ವೆಯಾಗ ಹುಡುಗನ ಮಕ್ಕ ಅಂದ್ರ. ಅಂತ ಮಕದವ ಎಲ್ಲದಾನು, ಏನ್ ಮಾಡಕತ್ತಾನು?
ಏ ಏ, ಏ, ನೀನ್ ನವನ ಇಲ್ಲೇ ಅದಿನಲ್ಲ, ಹೈದರಾಬಾದ್ ನಿಜಾಮ್ ನಿಂತಂಗ ಇಲ್ಲೇ ನಿಂತಿನಲ್ಲ ಅಂತೀನಿ.
ನೀ ಯಾ ಹೈದರಾಬಾದ್ ನಿಜಾಮೋ ನಿನ್ನವನ ಊರ ಪಿಂಡ್ರಿ ಹಳೆ ಪಿಂಡ್ರಿ ನಿಜಾಮ ಅಂತ ನಿಜಾಮ, ಹೈದರಾಬಾದ್ ಹಜಾಮ ನೀನು.
ಏನ್ರಿ?
ಬಂದನ ನಾ ನಿಜಾಮ ನಾ ನಿಜಾಮ ಅಂತ ಹೇಳಿ ಇಲ್ಲಿ ನಿನ್ನ ಮುಖ ನೋಡಿದ್ರ ಸಾಕು, ನಿನ್ನ ಮುದುಕ ಸಹಿತ ಒಲ್ಲೆ ಅಂತೇಳ. ನೀನ್ ತಗೊಂಡ ನಾ ಏನು ಮಾಡ್ಲಿ?
ಲೇ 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 ಲೇ, ನಿನ್ನು ನೀನು ನೀನು ಲೇ, ನಿಂದೇನಾದ್ರು ಬಂಗಾರದ್ದೈತೆ, ನಿಂದೇನಾದ್ರು ಬೆಳ್ಳಿದೈತೆ?
ಹೇಳೆ. ಹ್ಞೂ ಹೇಳೆ.
ಅವನು ಒಲ್ಲೆ ಅಂತಿದಿ, ನನ್ನ ಒಲ್ಲೆ ಅಂತಿದಿ, ಅದೇನೈತಿ ಹೇಳಿ ನಿಂದು?
ಏನದ ಬ್ಯಾರೆ ಇರೋದು ಏನದ?
ಅದನ ನಿನ್ನ ದೇಹ ಎಲ್ಲರದ್ದು ಇದ್ದು ನಿಂದೈತಿ, ನಿಂದ ಬ್ಯಾರೆ ಐತೇನು?
ದೋಸ್ತ, ನೀ ತಪ್ಪು ತಿಳ್ಕೊಂಡಿ. ಎಲ್ಲಾರ್ದು ಹೆಂಗಿರ್ತ ಹಂಗ ನಂದಿಲ್ಲ, ನಂದು ಬ್ಯಾರೆನ ಐತ್ಲೆ. ಹಿಂದ ನೀ ಏನ್ ಮಾಡಕತ್ತಿ ಇಲ್ಲಿ?
ಹೆಂಗೈತಿ ಅಂತ ನೋಡಿದೆ.
ನೀ ಹಿಂದ ನೋಡ್ ನೋಡ್ ನೋಡಿ ನೀ ಹಿಂದಾಗಿ ನೀನು ಮುಂದಕ್ಕೆ ಬಾ, ಎಲ್ಲ ಚಂದ ಕಾಣತ್ತೆ. ಹಿಂದ ಮಾರಿ.
ಹಂಗನ್ನ ಎಲ್ಲಿ ನಮ್ಮ ಹುಡ್ರಿ ನಿಂತಾರ ತಪ್ಪು ತಿಳ್ಕಂತಾರ, ನೀನ್ ಎಟ್ಟು
ನೀ ಮತ್ ಬೇರೆ ವಿಚಾರ ಮಾಡಬೇಡ.
ತಪ್ಪು ತಿಳ್ಕೊಂಬಿಟ್ಟಾರ ಅಲ್ಲಿ, ಯಾವ ತಪ್ಪ
ಮಾತಾಡ.
ನಾ ಎಲ್ಲ ಚಂದ ಬಿಡಿಸಿ ಹೇಳ್ತೇನೆ, ನೀವ್ ಯಾಕೆ ವಿಚಾರ ಮಾಡ್ತೀರಿ?
ತಿಳಿದ್ಬಿಟ್ಟಾರ,
ಬಿಡಿಸಿ ಹೇಳಕ ನಾ ಬಂದೆ, ಸ್ವಲ್ಪ ಸಮಾಧಾನ ಇರ್ರಿ.
ಬಿಡ್ಸ ಮಟ ನಮ್ಮ ಹುಡ್ರಿ ನಿಲ್ಲಲ್ಲ.
ಹೌದಾ?
ಹುರ್ರೂಪ್ನ್ಯಾಗ ಅದಾರ ಅವ್ರು.
ಏನ್ ಆಟ ಹುರುಪ್ನ್ಯಾಗ ಅದಾರನ ಅವ್ರು?
ಓಯ್ ಕೇಳ್ತೀಯ
ನೋಡಲ್ಲಿ ಹೆಂಗೈತಿ.
ಏನ್ ಕೇಳವದಲ್ಲ ಸೌಂಡ್
ಏ ನೋಡಲ್ಲಿ.
ಅಕ್ಕ?
ಕೇಳ್ದಪ್ಪ. ಸಮಾಧಾನ ಸಮಾಧಾನ ರೀ. ಏನ್ ಮಾಡತ್ತಾರ ಇವ್ರು ಅವ್ರು?
ನೋಡ್ ಸುಂದರಿ, ತಗ ತಗ
ದೋಸ್ತ ತಡಿ, ಸಮಾಧಾನ ಇರ್ರಿ. ಯಾಕೆ ಅವಸರ ಮಾಡ್ತಿ? ಹೇಳತ್ತೀನಿ, ತಡ್ಕೋ ತಡ್ಕೋ ತಡ್ಕೋ.
ತಗೋ,
ನೋಡ್ರೋ, ಎಲ್ಲಾರು ಇದ್ದಂಗ ನಂದಿಲ್ಲ. ಒಬ್ಬೊಬ್ರದ್ದು ಸಾಂದ್ ಇರ್ತೈತಿ, ಒಬ್ಬೊಬ್ಬ ದ್ವಾಡ್ದಿರ್ತೈತಿ.
ನಿಂದ ಎಂತದೈತಿ?
ಅದ್ರಾಗ ನಂದು ಬಾಳ ಅಂದ್ರೆ ಬಾಳ ದೊಡ್ಡದೈತಿ.
ಏ ಏ ಏ
ಹಾನಿ ಮಾಡು.
ನನ್ನ ಗುಣ ಗುಣ ಗುಣ.
ನಿಂದು ಹಿಂಗ ದ್ವಾಡ್ದಿರ್ಲಾಕ ನಾವು, ನಿಂದು ಹಿಂಗ ದ್ವಾಡ್ದಿರ್ಲಾಕ ಯಾರು ಮದುವೆ ಆಕಿ?
ಹಂಗ ಬಿಡಿಸಿ ಹೇಳು.
ನಾವಿಬ್ಳಾರು ಗಂಡಸ್ರಂಗ್ ಕಾಣುವಲ್ಲಿ ನಿನ್ನ ಕಣ್ಣಿಗೆ?
ನೀವಿಬ್ರು ಗಂಡಸ್ರ ಹೌದು, ಇಬ್ಬರೊಳಗ ನಾ ಯಾರ ಮದ್ವೆ ಆಗ್ಬೇಕು?
ನೋಡ್ ಸುಂದರಿ, ನಾನಂತೂ ನಿನ್ನ ತುಂಬಾ ಜಾಸ್ತಿ ಪ್ರೀತಿ ಮಾಡ್ತಾ ಇದ್ದೀನಿ.
ತುಂಬಾ ಜಾಸ್ತಿ ಮಾಡ್ತಾನವ.
ನೀನು ಪರೀಕ್ಷೆ ಮಾಡಕ್ ಶುರು ಮಾಡಿದಿ ಅಂದ್ರ ಬೆಂಕಿ ಕುಣಿಯಾಗ ತಕ್ಕ ತಕ್ಕ ತಕ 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 ಅಂತ ಬರೀ ಗಾಲಿಲೆ ಕುಣಿದ್ ಬಿಡ್ತಾನ ನೋಡಿ.
ಲೇ ನರಹರಿ, ನೀ ಏ ಏ ನಿನ್ ನವ್ನ ನರಹರಿ, ನನ್ನೇ ಪ್ರೀತಿ ಮಾಡ್ಲಿಲ್ದನ್ ಮಾಡ್ಕೊಂಡಿ ಏನು?
ಹೇಳಪ್ಪ ನರ್ಸ್ಯ.
ನನ್ನ ಪರೀಕ್ಷೆ ಮಾಡ್ಲಾಕ ಯಾವ್ದಾರ ಒಂದು ದೊಡ್ಡದ ನಾಲ್ಕು ಅಂತಸ್ತಿನ ಬಿಲ್ಡಿಂಗಿಂದ ಹಿಂಗ ಬೀಳು ಅಂದ್ರೆ ಬಿದ್ದು ಸಾಯ್ತಾನ ನೋಡು ಮಗನ.
ಲೇ ಲೇ ನರ್ಸ್ಯಾ, ನಿನ್ನ ನಾಲ್ಕಂತಸ್ ಬಿಲ್ಡಿಂಗ್ ಮ್ಯಾಲಿಂದ ಬಿದ್ದು ಸಾಯ್ತಿದಿ. ನಾನು ಆಕಿ ಹೇಳಿದ್ರು ಸಾಕ, ಓಡೋ ಬಸ್ಸಿ ಗಾಲಿ ಅಟ್ಟು ಬೀಳಂದ್ರ ಬಿದ್ದು ಬಿಡ್ತಾನ ನೋಡು.
ಮತ್
ಯಾರ ಮನಿ ಮುಚ್ಚಾಕು?
ಮನಿ ಮುಚ್ಚಲ್ಲ
ನಂದೇನ್ ಕಮ್ಮಿ ಅದ ಪ್ರೀತಿ ಅಕ್ಕಿ ಮ್ಯಾಲ? ಅಕ್ಕಿ ಹ್ಞೂ ಅನ್ಲಿ ಸಾಕು, ಬರೀ ಕರ್ಬಸಪ್ಪ ಈಗ ಬಳ್ಳಿ ಇಟ್ಟಾಣನ ಹಂಗ ಸುಡೋ ಸುಡೋ ಕುದೆ ಕುದೆ ಎಣ್ಣೆ ಬಿದ್ದು ಸಾಯ್ ಅಂದ್ರೆ ಸಾಯ್ತಾನ ನೋಡ್ ಮಗನ.
ಇಟ್ಟ ನೋಗಲಿ.
ಬೆಂಕಿನಿ ಬೆಂಕಿನಿ.
ಲೇ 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 ನರ್ಸ್ಯಾ ನಿಲ್ಲಲೇ, ನೀ ಸುಡೋ ಸುಡೋ ಎಣ್ಣೆ ಬಿದ್ದು ಸಾಯ ಅಂದ್ರೆ ಸಾಯ್ತಿದಿ.
All the best.
ಆಕಿ ಹೇಳಿದ್ರು ಸಾಕು.
ಇವನ್ ತೊಗೊಂಡು ಬಡದ್ ಹೇಳ ನನಗ, ಹಂಗ ಬಡಿ ಬರ್ತಿ ಇವನ್ ತೋ ಇಲ್ಲಿ.
ಏ ಸುಂದರಿ ಸುಂದರಿ,
ಹೇಳ ನಿಂದೇನ್ ಹೇಳ.
ಅವ ಸುಡ ಸುಡ ಎಣ್ಣೆ ಬೀಳ್ತಾನಂತ, ನೀನು ಹೇಳಿದ್ರು ಸಾಕೆ ನನಗೆ.
ನೀ ಎದ್ರ ಬೀಳ್ತಿ
ಒಂದು ಕೈ ಕಡ್ಕೊಂಡ್ರು ಕಡ್ಕೊಂತೀನಿ, ಒಂದು ಕಾಲು ಕಡ್ಕೊಂಡ್ರು ಕಡ್ಕೊಂತೀನಿ, ಜೀವನ ಪರ್ಯಂತ ಹಂಗ ಬಿಕಲ್ಲಿ ಆಗಿರೋ ಅಂದ್ರೆ ಇರ್ತಾನೆ.
ಬಿಡು, ಮತ್ತೇನ್ರ ಕಡ್ಕೊಂಡಿ.
ಬರೇ ನೀ ಕೈ ಹಿಂಗ ಕಡ್ಕೊ ಅಂದ್ರು ಕಡ್ಕೊಂತಿ, ಕಾಲ್ ಕಡ್ಕೊ ಅಂದ್ರು ಕಡ್ಕೊಂತಿ, ಅಂಗವಿಕಲ ಆಗಂದ್ರು ಅಂಗವಿಕಲ ಆಕಿ.
ಓಲೆ
ಹಿಂಗ ಹಿಂಗ ರುಂಡ ಚಂಡಾಡ್ಕೆ ಅಂದ್ರೆ ಚಂಡಾಡ್ಕೊಂಬಿಡ್ತಾನ ನೋಡ್ ಮಗನ ನಾನ.
ತಡ್ರಿಲೇ ತಡ್ರಿ, ನಿಮ್ಮವ್ರು ಹಿಂಗ ಯಾಕೆ ಬಡ್ದಾಡ್ತಿರ್ಲಿ? ಹೆಣ್ಣಿನ ಬರಗಾಲದಾಗ ಹುಟ್ಟಿದವ್ರ ಯಾಕೋಸ್ಕರ ಮಾಡ್ತೀರಿ? ನೋಡ್ಲೆ, ನಾನು ನಿಮ್ಮಿಬ್ಳ ಒಬ್ಬರ ಮದ್ವೆ ಆಗಾಕಿ. ಆ ನೀವಿಬ್ರು ಹಿಂಗ ಜಗಳ ಮಾಡ್ದನ ಯಾರನ್ನಂತ ಮದ್ವೆ ಆಗ್ಲಿ? ಒಂದ್ ಕೆಲಸ ಮಾಡ್ರಿ, ನೀವಿಬ್ರು ಬಡ್ದಾಡ್ರಿ. ನೀವಿಬ್ರು ಬಡ್ದಾಡ ಯಾರ ಸಾಯ್ತಿರಲ್ಲ, ಅಷ್ಟಿಗೆ ಯಾರು ಉಳಿತಿರಲ್ಲ ಅವ್ರ ನಾ ಮದ್ವೆ ಹಾಕಿ ನೋಡು.
ಕಂಗ್ರಾಚುಲೇಷನ್.
ಲೇ ನರ್ಸ್ಯ, ನಾವ್ ಇಬ್ಳಾರು ಹೊಡೆದಾಡಿ ಸಾಯೋದು ಬೇಡ.
ಏನ್
ಇಬ್ರು ಸೇರಿ ಒಂದು ಕೆಲಸ ಮಾಡೋಣ.
ಮಾಡೋಣ?
ಈಕಿನ ಸೀದಾ ನಿಂದಿರ್ಸಿ, ಸೀದಾ ನಿಂದಿರ್ಸಿ ನಟ್ಟು ನಡುವೆ ಸೀಳಿ ಬಿಡಣಲಿ.
ಆ
ಸೀಳಿ ಒಂದು ಭಾಗ ನೀ ತಗೊಂಡೋಗ, ಒಂದ್ ಭಾಗ ನಾ ತಗೊಂಡೋಕನಿ. ಹೆಂಗ?
ಲೇ ಲೇ ಲೇ, ನಿನ್ನವನ ಈಕಿನ ಹಿಂಗ ಸೀಳೋದು ಬೇಡ,
ಹಾ
ಹೆಂಗ
ಹಿಂಗ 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 ಆಟಿ ಸೀಳ್ ಬಿಡೋಣ. ಮ್ಯಾಗಿನ ಭಾಗ ನೀ ತಗಂದೋಗ, ತೆಳಗಿಂದ ನಾ ತಗಂದೋಕನೆ.
ಸೀಳಣ. ಥೋ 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 ಥೋ.
Okay, thank you.
ಲೇ ಪಿಂಡ್ರಿಕೆ, ಲೇ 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 ನರ್ಸ್ಯ, ನೀನು ಕೆಳಗಿಂದ ಬೇಕಾ?
ತಳ ಕೈ ಹಚ್ಚಿ ಹಿಂಗಾಗಿಲ್ಲ ನೀನು.
ಇದಕ್ ನನಗೆ ಒಪ್ಪಿಗೆ ಇಲ್ಲ ನೋಡು.
ಮತ್ ಹೆಂಗ ಮಾಡೋಣಂತಿ ನೀನ ಹೇಳ.
ಈಕಿನ ಒಂದೊಂದು ಇಂಚ್ ಒಂದೊಂದು ಇಂಚ್ ಪೀಸ್ ಮಾಡಿ ಕಡ್ದು ಬಿಡೋಣಲೇ. ಕಡ್ದು ಒಂದಿಷ್ಟು ಪೀಸ್ ನೀ ತಗೊಂಡೋಗು, ಒಂದಿಷ್ಟು ಪೀಸ್ ನಾ ತಗೊಂಡೋಕನಿ. ಹೆಂಗದ ನನ್ನ ಪ್ಲಾನ್?
ಏ ಏ ಏ, ನಿನ್ನವನ ಅಲ್ಲೇ ಪೊಲೀಸರು ಬಂದಾರನ ಮತ್ ಹಿಡ್ಗಿಡ್ಕಂದ್ ಹೋದಾರು. ಈಕಿನ ಕಡಿಯೋದು ಬೇಡ, ಈಕಿನ ಅಲ್ಲಿ ಪೆಟ್ರೋಲ್ ಬಂಕ್ನ್ಯಾಗ ಹೋಗಿ 1 ಲೀಟ್ರ್ ಪೆಟ್ರೋಲ್ ತಗೊಂಬಂದು ಹಿಂಗ ಸುರಿದು ಹಂಗ ಹಿಂಗ ಕಡ್ಡಿ ಕೆರೆದ ಬಿಟ್ರೆ ಸಾಕು, ಹಂಗ ಸುಟ್ಟು ಬೂದಿ ಆಗ ಹೋಕಳ.
ಮತ್ತೆ ಹೆಂಗ್ ಮಾಡೋಣ? ಹಾ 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 ಹಾ
ಅವಾಗ ಅರ್ಧ ನೀ ತಗೊಂಡೋಗ, ಅರ್ಧ ಹಿಂಗ ಹಿಂಗ ನಾ ತಗೊಂಡ್ ಹೋಗ್ಬಿಡ್ತಾನೆ.
ಹಾ ಬೂದಿ ತಗೊಂಡೋಗಿ ನಮ್ಮೂರ ಹತ್ತಿಕಿಟಿಕೆರೆ ಬಿಟ್ಟು ಬಿಡೋಣಂತ. ಲೇ ಇಲ್ಲೇ ನಿಂತಾಳಲ್ಲ, ಮತ್ ಕೇಳ, ಇದಕ್ಕೆ ಒಪ್ಪಿಗೆ ಐತನ ಮತ್ತಕ್ಕಿದ?
ಏನ ಸುಂದ್ರಿ, ಸುಟ್ಟು ಬಿಡೋಣ ಏನ್ ನಿನ್ನ
ಹಂಗ ಮಾಡ್ಬೇಡ್ರಿಲೆ, ಒಂದು ಕೆಲಸ ಮಾಡ್ರಿ, ಇಬ್ರು ಸೇರಿ ನಾ ಕಡ್ಕೊಂಡು ತಿಂದ ಬಿಡ್ರಿ ನಿಮ್ಮವ್ರ.
ಹೆಂಗ ಮಾಡೋಣ?
ಪಿಂಡ್ರ ಮಕ್ಕಳ, ಊರ ಪಿಂಡ್ರಿ ಮಕ್ಕಳ ಅಲ್ಲ,
ಅಡಕ ಹತ್ತಲ್ ನೀನು.
ದೇ ನನಗಂತೂ
ಒಬ್ಬ ಕಡಿತಾನಂತ ಒಬ್ಬ ಸುಡ್ತಾನಂತ. ನನ್ನ ಕೋಳಿ ಮರಿ ಮಾಡ್ರಿ ನಮ್ಮ ಮಕ್ಕಳಿಲ್ಲೇ. ಏನ್ ನೋಡ್ರಿ, ಲಾಸ್ಟ್ ನಿಮ್ಮಿಬ್ರು ಒಂದ ಮಾತು ಹೇಳ್ತೀನಿ ತಿಳ್ಕೊರಿ.
ಕೊಡ್ದೈತ್ ನೋಡ್ರಿ ಇದು.
ಏನ್ ನನ್ನ ಆಡಮರಿ ಮಾಡಿ ಏನ್ ಹೆಂಗ ಏನ ಪುಕ್ಷಟ ಬಿದ್ದೀನಿ? ಒಂದು ಕೆಲಸ ಮಾಡ್ರಿ, ನೀವಿಬ್ರು ನಾ ಮೆಚ್ಚುವಂತ ಒಂದು ಸಾಹಸ ಕೆಲಸ ಮಾಡ್ರಿ.
ಮಾಡೋಣ.
ನಿಮ್ಮ ಕೆಲಸ ಮಚ್ಚಿ ನಿಮ್ಮಿಬ್ರು ನಾನು ಒಬ್ಬರ ಮದ್ವೆ ಹಾಕಿನಂತ.
ಏನ್ ಮಾಡ್ಬೇಕು ಹೇಳಿ ಸುಂದರಿ? ಏನು ಹುಲಿ ಹಿಡ್ಕೊಂಬರ್ಲ್ಯಾ, ಏನ್ ನರಿ ಹಿಡ್ಕೊಂಬರ್ಲ್ಯಾ?
ನೀನ ಹಂದಿಯಾಗಿ ಮತ್ತೆ ಹಿಡ್ಕೊಂಬರ್ತಿ.
ಏ ಏ ತಮ್ಮ, ಇಲ್ಲಿ ನಮ್ಮೂರ್ ಗುಡ್ದಾಗ ಹೋಗಿ ಸಂಜೀವಿನಿ ಕಡ್ಡಿ ಹುಡ್ಕೊಂಬ ಅಂದ್ರೆ ಹುಡ್ಕೊಂಬರ್ತಾನೆ.
ಹಾ ಹಾ
ಇಲ್ಲೇ ಹತಿಕಟಿ ಕೇರಿ, ಹತಿಕೇಟಿ ಕೇರಿ ಒಳಗೆ ಹಿಂಗ ಮುಳುಗಿ ಮುತ್ತು ರತ್ನದ ಹಳ ತಗೊಂಬ ಅಂದ್ರೆ ತಗೊಂಬರ್ತಾನೆ.
ಹಾ,
ಏನ್ ಮಾಡೋ ಕೇಳ ಸುಂದ್ರಿ.
ನೀರ ಇಲ್ಲ ಲೇದ್ರಾಗ, ನೀರ ಇಲ್ಲ.
ನನಗ್ ಗೊತ್ತೈತಿಯಪ್ಪ, ನೀವಿಬ್ರು ಏನು ಮಾಡೋದಲ್ಲ ನನಗೆ ಗೊತ್ತೈತಿ, ಸುಮ್ಮನೆ ನಿಂತ ಬಿಡ್ರಿ. ಯಾಕೆ ಹೇಳು, ನೀವಿಬ್ರಿಗ ಮಾತು ಕಲ್ತೀರಿ, ಅದಕ್ಕೆ ನಿಮ್ಮ ಮಾತು ಕಲ್ತ ಮಾತಾಡಕತ್ತಿರ್ಲಿ. ನಿಮ್ಮ ಮಾತು ಕೇಳಕ್ಕೆ ಈ ಜನ ಕುಂತೈತಿ, ಆದ್ರ ನಿಮ್ಮಿಬ್ರ ಮಾತಿ ಮಳ್ಳಾಗಕ್ ನಾ ರೆಡಿ ಇಲ್ಲ. ಸರಿ ದಾರಿ ಬಿಡ್ರಿ, ನಾ ತೋಟಕ್ಕೆ ಹೋಗ್ಬ. ಸಾರಿ,
ನಾನು ಅಲ್ಲೇ ಸುಂದರಿ, ತೋಟಕ್ಕೆ ಹೋಗಿ ಏನ್ ಮಾಡ್ತೀಯೇ?
ಏನು ಮಾಡ್ತೀವಿ ಅಂದ್ರ ತೋಟಕ್ಕೆ ಹೋಗಿ ಕೆಲಸ ಮಾಡ್ತೀನೋ, ಮಡಿ ಮಾಡಿ ನಾ ನೀರು ಬಿಡಬೇಕು.
ನಾ ಬರ್ಲೇನ ಸುಂದ್ರಿ, ನಿಮ್ಮ ತೋಟದಾಗ ಹಿಂಗ ಮಡಿ ಮಾಡ್ಕೆ ಅಂತ ಹೋವಂತೆ, ನಾ ಹಿಂದಿಂದ ಹಂಗ ಹಿಂಗ ಸೌವನ ನೀರ್ ಬಿಡ್ಕಂತ ಬರ್ತೇನೆ.
ಬಿಸಿನೀರ್
ನಾ ಬರ್ಲೆ ಹೆಂಗ?
ಬ್ಯಾಡ ನರ್ಸು, ನೀ ಏನಾರ ನಮ್ಮ ತೋಟಕ್ಕೆ ಬಂದೆ ಅಂದ್ರ ನಮ್ಮಪ್ಪ ನನ್ ಬೈತನ. ಏನಂತ ನಂಗೆ ಗೊತ್ತ ನಮ್ಮಪ್ಪ, ಯಾಕವ ಸುಂದರವ ಸಿಕ್ ಸಿಕ್ಕರ್ನ ಕರ್ಕೊಂಡ ಬಂದು ನಮ್ಮ ತೋಟದಾಗ ಬಿಟ್ಟಿಲ್ಲ ಅಂತ ನಮ್ಮಪ್ಪ ನನ್ನ ಬಂದು ಬೈತನ. ಅದಕ್ಕ ನೀ ಬರೋದು ಬ್ಯಾಡಲ್ಲೇ.
ಮತ್ತ ನಾನು ಬರ್ಲೇನೆ ಸುಂದರಿ?
ಏನನ್ನ ಹೆಗ್ಗಣ, ನೀ ಬಂದು ಏನ್ ಮಾಡ್ತೀಯ ಅಲ್ಲಿ?
ಮತ್ತೆ ಹೆಗ್ಣನ ಹೆಣ್ಣು ಹೆಗ್ಣನ ಬೆನ್ನ ಹತ್ತವ ಅಂದ್ಮೇಲೆ ಯಾವ್ದು ಬೆನ್ ಹತ್ತದ? ಹೆಗ್ಣ ಎಲ್ಲಿ ಹೋಗತಿ?
ಏನ್ ಬೆನ್ನತ್ತಿ ಏನೈತಿ, ನಾ ಸಿಗುದು ಇಲ್ಲ ನಿನಗ.
ಬೆನ್ ಹತ್ತದ, ಸಿಗ್ತಿದಿ.
ಏನ್ ಮಾಡ್ತಿ ಬಂದ್ ಏನ್ ಮಾಡ್ತಿ? ಆ ಗುದ್ದೆ ನೀ ಹೊಕ್ಕೊಂಬಿಡು, ಬರೋಬ್ಬರಿ ಆಗ್ಬಿಡುತ್ತೆ.
ಕುಟ್ಟಾಕ.
ನಿಮ್ಮ ತೋಟದಾಗಕ್ಕಿ ಅಲ್ಲ ಸುಂದ್ರಿ, ನಿಮ್ಮ ತೋಟದಾಗವ ಹೂ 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 ಹುಲ್ಲರಿತಾನವ ಹುಲ್ಲ.
ತೋ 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 ತೋ.
ಅಪ್ಪಿ, ನಿನಗ ಹುಲ್ಲು ಹರಿಯಾಕ ಬರ್ತೈತೆ.
ಹಾ
ಏ ಏ ಇಲ್ಲಿ ಕೇಳಿಲ್ಲಿ, ಯಾಕಾರ ಅವನಿ ಸಿಟ್ಟು ಬರ್ಬಾರ್ದು ಬಂತು ಅಂದ್ರ ಹಿಂಗ ಮಸುಗ್ನ್ಯಾಗ ಕುತ್ಕೊಂಡು
ಹರಿತೀನಿ.
ಹ್ಮ್
ಹಂಗ ಹಿಂಗ ಶೇಂಗಾ ಹರಿ ಅಂದ್ರ ಹರಿತಾನ. ಅಲ್ಲೇ ನಿಂತಾನಲ್ಲ ಕೇಳಿ ನೋಡ.
ಹೌದಾ? ಅಲ್ಲೇ ನಿನಗ ಹುಲ್ಲು ಹರಿಯಕ್ ಬರ್ತೈತಿ, ಶಂಗನ ಹರಿಯಕ್ ಬರ್ತೈತೇನ?
ಲೇ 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 ಲೇ, ನಿಮ್ಮ ಮೌನ ಇಲ್ಲ, ನಿಮ್ಮಿಬ್ರದು ತೊಗಲು ಇಂಚ್ ಇಂಚ್ ಇಂಚಾಗಿ ಹರಿದು ಬಿಡ್ತಾನೆ. ಲೇ ನರ್ಸ್ಯಾ, ನೀನ್ ನೀರ್ ಬಿಡ್ತಿದಿ, ನಾನು ಹುಲ್ಲು ಹರಿಬೇಕಾ? ಲೇ ಸುಂದರಿ, ನೀ ನಮ್ದು ಹರಿದ ಆಗೈತಿ, 12 ಆಗೈತಿ, ನಿಂದ ಆಕತಿ ಆಕತಿ, ಮಾಡ್ತೀವಿ
ಬಿಡ, ಮತ್ತೆ ನೀ ಏನ್ರ ಹರ್ಕೊಂಡಿ ಸಮಾಧಾನ ಇರ್ರಿ. ಹಾ, 12 ಆಗೈತೆ. ಯಾರ್ದ ನಂದ? ಏನ್ ನಂದ? ಎಂತೆಂದ್ರ ಆಗಿಲ್ಲ ದೋಸ್ತ, ನಿನಗೆ ಏನಾಗತ್ತೆ?
ನಾವು ಮಾಡ್ತೇವೆ.
ಕನಸ್ ಕಾಣಿ ಇಷ್ಟ.
ಲೇ ಸುಂದರಿ, ನೀನ್ ಏನಾರ ನನ್ನ ಕೈ ಕೊಟ್ಟು ಆ ನನ್ನ ಮಗನ ಮದುವೆ ಆದಿ ಅಂದ್ರ ನಿನ್ನ ನರನ ಹರಿತೀನಿ ನೋಡಿ.
ಹಾ ಹ್ಮ್
ನಿನ್ನ ನರನ ಹರಿಲಿಲ್ಲ ಅಂದ್ರ ನನ್ನ ಹೆಸರು ನರ ಹರಿನೇ ಅಲ್ಲ ಅಂತ ತಿಳ್ಕರೇ.
ಏ ಏ ನಿನ್ನವನ ಮತ್ತ ನಾವೇನ್ ಕಮ್ಮಿ ಅದಾವಿ?
ಅವನು ಬೇರೆ ಹರಿತಾನ.
ಊರ್ ಮಂದಿಗೆ ನೀರು ಕುಡ್ಸಾವ್ ನಾನು. ನನಗೆ ಯಾಕಾರ ಕೈ ಕೊಟ್ಟವನು ಮದುವೆ ಆದಿ ಅಂದ್ರ ನಿಂದು ಕೊಳ ಕೊಳಕ ನೀರ್ ಕುಡ್ಸೋದ್ ಗ್ಯಾರಂಟಿ.
ಹಾ ಏನ ಹಿಂಗಾರ ಅಣ್ಣ ನಾ ಹೆದರ ಬಿಡ್ತಿದ್ಲೆ.
ನಿಂದ ನಿಂದ ಕೊಳಕ್ ನೀರ್ ಕುಡಿಸ್ಲಿಲ್ಲ ಅಂದ್ರ ನನ್ನ ಹೆಸರು ನೀರ್ ಬಿಡ ನರ ಹಾಸ್ಯನ ಅಲ್ ನೋಡ.
ಹಾ,
ಯಪ್ಪ, ನಿಮ್ಮಿಬ್ರು ಪ್ರೀತಿ ಮಾಡೋದ್ ತಪ್ಪಾಗಿತ್ತಿ, ನಾನು ಚಪ್ಪಲ್ ತೊಗೊಂಬರ್ದು ಬಿಡ್ರಿ ಇಬ್ರು ಸೇರಿ.
ಅಂತ ಕೆಲ್ಸ ಬೇಡ ಬೇಡ ಬೇಡ.
ಏಯ್, ನೀ ಏನ್ ರೆಡಿಯಾಗಿ ಏನ್ ಬಿಡಕ್ ಹೆಂಗ? ಬರ್ಲಿ ಇಬ್ರು ಬರ್ಲಿ. ನೀವೊಂದ್ ಕಾಯ್ತ ತಾ, ನೀವೊಂದ್ ಕಾಯ್ತ, ಮೂರು ಮಂದಿ ಸೇರಿ ತೋಟಕ್ಕೆ ಹೋಗೋಣ. ನಮ್ಮ ತೋಟದಾಗ ಯಾರ ಮೈಯಾಗಿ ನೀರ್ ಬೀಳೋಂಗ ಯಾರ ಕೆಲಸ ಮಾಡ್ತೀರ್ರಿ? ಆ
ಹಿಂದ್ ಬೂತಾತಿ ಮಾತ್ಲ.
ಯಾರ್ ನಂದ?
ಮೊದ್ಲು ನಿಂತ ಬೀಳ್ತತ್ ನೀರು.
ನಾ ಯಾಕೆ ಕೆಲಸ ಮಾಡ್ಲಿ? ನಾ ಸುಮ್ಮನೆ ನಿಂದ್ರಕಿ, ನಿಮ್ಮಿಬ್ರು ಮಾಡ್ಸಕ್ ಹಚ್ಚಕಿ ನಾನ. ನೋಡು, ನಿಮ್ಮಿಬ್ರು ನಮ್ಮ ತೋಟದಾಗ ಯಾರ ಮೈಯಾಗಿನ ಬೆವ್ರ ಹಣ್ಣಿನ ಇಳೋಂಗ ಯಾರ ಕೆಲಸ ಮಾಡ್ತೀರಿ? ನಾ ಅವ್ರ ಮದುವೆ ಹಾಕಿನಿ. ನಮ್ಮ ತೋಟದಾಗ ಗೊತ್ತಾಗತ್ತ.
ಹಂಗ ಹೆಂಗ್ ಹೋಗ್ಲಾಕ್ ಬರ್ತೈತಿ ತಡ್ಕ.
ಹಾಡ್ಕೊಂತ ಕುಣ್ಕೊಂತ ಹೋಗಂತ ನಡಿಲೇ.
ಹಂಗ ಹಿಂಗ ಡಿಂಗ ಚಕ್ಕ ಡಿಂಗ ಚಕ್ಕ ಜಾಂಕ್ಸ್ ಮಾಡ್ಕ್ಯಂತ ಹೋಗಾನಂತ.
ಚಾಲು ಮಾಡ್ರಲ್ಲ.
ನೀ ಬರುದು ನಮಗ ತಿಳಿತಲ್ಲ,
ನನಗ ಗೊತ್ತಿದ್ದಿಲ್ಲ ಇಲ್ಲ ಬರ್ತೀನಿ ಅಂತ ಹೇಳಿ.
ನೀ ಬಂದ್ರ ನಮಗ ಸೋಲಿಲ್ಲ. ಏ ಐಶ್ವರ್ಯ ನೀ ಹಗರಿಲ್ಲ, ಚನ್ನಳ್ಳಿ ಹುಡುಗರು ಕಣ್ಣ ನಿನ್ನ ಮ್ಯಾಲ, ಇಡೀ ನಾಡ ಕಣ್ಣ ನಿನ್ನ ಮ್ಯಾಲ.
ಅಟ್ಟಿಯೋ ಕಟ್ಟೆ.
ನೀ ಬರುದು ನನಗ ತಿಳಿತಲ್ಲ, ನೀ ಬಂದ್ರ ನನಗ ಸೋಲಿಲ್ಲ. ನೀ ಬರುದು ನನಗ ತಿಳಿತಲ್ಲ, ನೀ ಬಂದ್ರ ನನಗ ಸೋಲಿಲ್ಲ. ಏ ಹುಡುಗಿ ನೀನು ಹಗರಿಲ್ಲ, ಹುಡುಗೂರು ಕಣ್ಣ ನಿನ್ನ ಮ್ಯಾಲ. ಏ ಹುಡುಗಿ ನೀನು ಹಗರಿಲ್ಲ, ಹುಡುಗೂರು ಕಣ್ಣ ನಿನ್ನ ಮ್ಯಾಲ, ಇಡೀ ನಾಡ ಕಣ್ಣ ನಿನ್ನ ಮ್ಯಾಲ. ನೀ ಬರುದು ನನಗ ತಿಳಿತಲ್ಲ, ನೀ ಬಂದ್ರ ನನಗ ಸೋಲಿಲ್ಲ. ತಿರು ತಿರುಗಿ ಬಂದೆ ಊರೆಲ್ಲ, ನಿನಗಿಂತ ಚಲುವೆ ಸಿಗಲಿಲ್ಲ. ಗೋಧಿ ಬಣ್ಣ ಹುಡುಗಿ ಮೈ ಮ್ಯಾಲ, ನೀ ನಕ್ರ ಹಿಗ್ಗುವಾಲಗಲ್ಲ.
ತಿರುಗಿ ಬಂದೆ ಊರೆಲ್ಲ, ನಿನಗಿಂತ ಚಲುವೆ ಸಿಗಲಿಲ್ಲ. ಗೋಧಿ ಬಣ್ಣ ಹುಡುಗಿ ಮೈ ಮ್ಯಾಲ, ನೀ ನಕ್ರ ಹಿಕ್ಕುವ ಹಾಲಗಲ್ಲ. ಮಾಡಕೊಂಡ ಬರತೀನಿ ಸ್ಟೈಲ, ಮಾಡಕೊಂಡ ಬರತೀನಿ ಸ್ಟೈಲ, ನಿನ್ನ ಮ್ಯಾಲ ಹೋತ ನನ್ನ ಜಾಲ, ಮಾಡಿದಿ ನನ್ನ ಪುರಹಾಳ. ನೀ ಬರುದು ನನಗ ತಿಳಿತಲ್ಲ, ನೀ ಬಂದ್ರ ನನಗ ಸೋಲಿಲ್ಲ. ನೀ ಬರುದು ನನಗ ತಿಳಿತಲ್ಲ, ನೀ ಬಂದ್ರ ನನಗ ಸೋಲಿಲ್ಲ. ಕಣ್ಣಾಗ ಐತಿ ನಿನಗ ಮಚ್ಚಿ, ಹುಡುಗರನ ಒಳಗ ನೀ ಸೆಳಿತಿ, ನೀ ರೀಲ್ಸ್ ಮಾಡ್ತಿ ಬಳಗಿಚ್ಚ, ಓಣ್ಯಾಗ ಕಾಣ್ತೀನಿ ಸೆಕ್ಸಿ. ಕಣ್ಣಾಗ ಐತಿ ನಿನಗ ಮಚ್ಚಿ, ಹುಡುಗರನ ಒಳಗ ನೀ ಸೆಳಿತಿ, ನೀ ರೀಲ್ಸ್ ಮಾಡ್ತಿ ಬಳಗಿಚ್ಚಿ, ಓಣ್ಯಾಗ ಕಾಣ್ತೀನಿ ಸೆಕ್ಸಿ. ಈ ಬಗೆಯ ನಿನ್ನ ಹೃದಯ ಬಿಚ್ಚಿ, ಈ ಬಗೆಯ ನಿನ್ನ ಹೃದಯ ಬಿಚ್ಚಿ, ಬಿಡದಂಗ ಹಿಡಿತೇನಿ ಕ್ಯಾಚಿ. ನೀ ಬರುದು ನನಗ ತಿಳಿತಲ್ಲ, ನೀ ಬಂದ್ರ ನನಗ ಸೋಲಿಲ್ಲ. ನೀ ಬರುದು ನನಗ ತಿಳಿತಲ್ಲ, ನೀ ಬಂದ್ರ ನನಗ ಸೋಲಿಲ್ಲ.
ನರ್ಸೆ, ಲೇ ನರಹರಿ, ಹೋ ಬರ್ಲ ಮನೆಗೆ.
ಹಾ
ಬಾ ಹೋಗೋಣ
ಹೋಗೋಣ
ಟಟ್.
ತ್ವಾಟಕ್ಕ.
ಆ
ಮನಿಗಲ್ಲ, ಈಗಲ್ಲ, ಈಗ ಮನಿ ಬ್ಯಾಡ.
ತೋಟಕ್ಕ.
ಮತ್ತೆ ತೋಟಕ್ಕ
ಹಾ,
ಹಾ, ಈಗ ಬಂದಿ ನೋಡ,
ನಡ್ರಲ್ಲ ಹೋಗೋಣ.
ಬಾ
ಬಾ.
ಕೈ ಬಿಡ್ರಲೆ, ಹೋಗಿನ ಕೈ ಬಿಡ್ರು.
ಬಾ.
ಇತ್ಲಾ ಬರ್ತೀಯ ಆತ್ಲಾ ಬರ್ತೀಯ?
ಎತ್ತಾಗೋಲಿ.
ಇತ್ಲಾಗ ಬಾ. ಅವನು ಮೀಟಿ ಆಡ್ಬಿಡ್ತಾನ, ಬಾ ಇತ್ಲಾಗ.
ನೀ ಏನ್ ಮಾಡ್ಬಿಡವ?
ನಾ ಏನು ಮಾಡಲ್ಲ, ಬಾ.
ಆ ಹೊಗರ್ ಬಿಡಲ್ಲ. ಬಾ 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 ಬಾ.
ಏನ್ ಬರಗಟ್ಟಿರ್ಲಿ ನಿಮ್ಮವ್ರು ನೀವು ಹಿಂಗ ಹೆಂಗಸರು ಕಂಡಿರಿಲ್ಲ?
ಮತ್ತೆ ಹೆಂಗ ಕಂಡವು ಅದು ಹೇಳೋದು ಬೇಡ, ಬಾ ಹೋಗೋಣ ಬಾ
ಹೋಗೋಣ ಮನೆಗೆ. ತಾ ಕೈ. ನೀ ಹಿಂಗ ನೋಡಬೇಡ ನನ್ನ, ನೀ ಹಿಂಗ ನೋಡಿದರೆ ನನ್ನ ತಿರುಗಿ ನಾ ಹೆಂಗ ನೋಡಲೇ ನಿನ್ನ. ನೀ ಹಿಂಗ ನೋಡಬೇಡ ನನ್ನ, ನೀ ಹಿಂಗ ನೋಡಿದರೆ ನನ್ನ ತಿರುಗಿ ನಾ ಹೆಂಗ ನೋಡಲ.
ಬಾ ಬಾ.